ನಮಸ್ತೆ ಎಲ್ಲರಿಗೂ. ಆಡೋಣ ಬನ್ನಿ ಹಳ್ಳಿ ಆಟಗಳನ್ನು, ಮರೆಯೋಣ ಎಲ್ಲ ಜಂಜಾಟಗಳನ್ನು. ಹೌದಲ್ವಾ? ಇವತ್ತು ಹಳ್ಳಿ ಆಟಗಳನ್ನು ನಾವೆಲ್ಲರೂ ಮರ್ತೇ ಬಿಟ್ಬಿಟ್ಟಿದ್ದೀವಿ. ಮಕ್ಕಳಿಗೆ ಈ ಜಂಗಮವಾಣಿಯನ್ನು ಕೊಟ್ಟು ಕೂರಿಸ್ತಾ ಇದ್ದೀವಿ. ಊಟ ಮಾಡಲಿಕ್ಕೂ ಜಂಗಮವಾಣಿ, ಪಾಠ ಓದಲಿಕ್ಕೂ ಜಂಗಮವಾಣಿ. ಎಷ್ಟು ವಿಚಿತ್ರವಾಗಿ ಮಾಡಿಟ್ಬಿಟ್ಟಿದ್ದೀವಲ್ವಾ? ಮತ್ತೆ ಮಗುವಿನ ವರ್ತನೆ ಸರಿ ಇಲ್ಲ ಅಂತ ಸೈಕಾಲಜಿಸ್ಟ್ ಹತ್ರ ಕರ್ಕೊಂಡೋಗೋದು, ಇದೆಷ್ಟು ಮಟ್ಟಿಗೆ ಸರಿ? ಪೋಷಕರೇ, ಮಕ್ಕಳನ್ನ ಆಡೋದಕ್ಕೆ ಬಿಡಿ, ಹಳ್ಳಿ ಆಟಗಳನ್ನು ಹೇಳ್ಕೊಡಿ, ನೀವು ಅವ್ರ ಜೊತೆಗೆ ಆಟವನ್ನ ಆಡಿ. ಅದು ಬಿಟ್ಟು ನಮ್ಮ ಕಾಟ ತಪ್ಪಿದ್ರೆ ಸಾಕಪ್ಪ ಅಂತ ಹೇಳಿ ಈ ಜಂಗಮವಾಣಿಯನ್ನ ಮಗು ಕೈಲಿ ಕೊಟ್ಟು ಕೂರಿಸ್ಬೇಡಿ. ಅದರಿಂದ ನಿಮ್ಮ ಮಗುವಿನ ಬೆಳವಣಿಗೆನೇ ಕುಂಠಿತ ಆಗುತ್ತೆ. ಮಗು ಇವತ್ತು ಪ್ರತಿಯೊಂದಕ್ಕೂ ಈ ಜಂಗಮವಾಣಿಗೆ ಅಡಿಕ್ಟ್ ಆಗಿದೆ, ಈ ಜಂಗಮವಾಣಿಗೆ ಅವಲಂಬಿತವಾಗಿದೆ. ಏನೇ ಬೇಕು ಅಂದ್ರೂ ಕೂಡ ಅದರಲ್ಲೇ ನೋಡುತ್ತೆ, ಮನರಂಜನೆಯನ್ನು ಕೂಡ ಅದರಲ್ಲೇ ಪಡೆಯುತ್ತೆ. ಇದು ಎಷ್ಟು ಮಟ್ಟಿಗೆ ಸರಿ? ಆ ಮನರಂಜನೆ ಖಂಡಿತವಾಗಿಯೂ ಮನರಂಜನೆ ಆಗಲ್ಲ, ಮಗುವಿನ ಮಾನಸಿಕ ಸಾಮರ್ಥ್ಯವನ್ನು ಅದು ಕುಗ್ಗಿಸುತ್ತೆ. ನಮ್ಮ ಮಗುವಿನ ಮಾನಸಿಕ ಸಾಮರ್ಥ್ಯ, ದೈಹಿಕ ಬೆಳವಣಿಗೆ ಆಗೋದು ಹಳ್ಳಿ ಆಟಗಳಿಂದನೇ. ಅಂತಹ ಎಷ್ಟೋ ಆಟಗಳಿದ್ದಾವೆ. ಮಗು ಬೆಳೀಲಿ ಅಂತ ಕ್ಲೋ ಕಾಂಪ್ಲಾನ್ ಕೊಡಿಸ್ತೀವಿ, ಅದು ಬಿಟ್ಬಿಡ್ರಿ, ಜಿಗಿಯೋ ಆಟವನ್ನು ಹೇಳ್ಕೊಡಿ, ಆಟೋಮೆಟಿಕ್ಕಾಗಿ ಮಗು ಬೆಳೆಯುತ್ತೆ. ಗುರಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಶೂಟಿಂಗಿಗೆ ಕಳಿಸ್ತೀವಿ. ಮೊದಲು ಅದನ್ನು ಬಿಟ್ಬಿಟ್ಟು ಗೋಲಿ ಆಡಿಸೋದು, ಚಿನ್ನಿದಾಂಡು ಆಡಿಸೋದು, ಇಂಥ ಆಟಗಳನ್ನು ಆಡಿಸಿ. ಈ ಕ್ರಿಕೆಟ್ ಇದ್ರಗಳ ಮಧ್ಯೆ ಹಳ್ಳಿ ಆಟಗಳು ಮರ್ತೇ ಹೋಗಿವೆ. ಹಳೆಗುಳಿ ಮನೆ ಆಟ, ಕಣ್ಣ ಮುಚ್ಚಾಲೆ, ಆ ಎಗರೋ ಆಟ, ಕುಂಟೆಪಿಲ್ಲೆ, ಇವೆಲ್ಲವನ್ನು ನಾವು ಮರ್ತೇ ಬಿಟ್ಟಿದ್ದೀವಿ. ಇವೆಲ್ಲವುಗಳಿಂದ ನಮಗೆ ತುಂಬ ಪ್ರಯೋಜನ ಇದೆ. ಆ ಪ್ರಯೋಜನಗಳನ್ನು ತಿಳಿಸ್ಕೊಡ್ಬೇಕು ಅಂತಲೇ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಅಲ್ವಾ? ಅದಕ್ಕಿಂತ ಮುಂಚೆ ಆ ಸವಿ ಸವಿಯಾದ ನೆನಪನ್ನು ಸವಿಯೋದಕ್ಕೋಸ್ಕರ ಒಂದು ಸಣ್ಣ ಹಾಡನ್ನು ಹೇಳ್ತೀನಿ. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯ ಆಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು ಅಲ್ವಾ? ಎಷ್ಟು ಚಂದ ಇರುತ್ತೆ ಆಗಿನ ಕಾಲ. ನಾವೆಲ್ಲರೂ ಆ ಆಟಗಳನ್ನು ಆಡಿದ್ದೀವಿ, ಗೋಲಿಯನ್ನು ಆಡಿದ್ದೀವಿ, ಕಲ್ಲು ಮಣ್ಣು ಆಡಿದ್ದೀವಿ, ರತ್ತೋ ರತ್ತೋ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ ಅಂತ ಆಡಿದ್ದೀವಿ, ಉಪ್ಪು ಬೇಕಮ್ಮ ಉಪ್ಪು ಆಡಿದ್ದೀವಿ, ಕೈಯೆಲ್ಲ ಎಲ್ಲಿಗೋಯ್ತು ಆಡಿದ್ದೀವಿ. ಇವೆಲ್ಲವಿಂದನೂ ಮಗುವಿನ ಮಾನಸಿಕ ಸಾಮರ್ಥ್ಯ ಹೆಚ್ಚಾಗ್ತಾ ಇತ್ತು. ಅದಕ್ಕೆ ಮಗು ಎಲ್ಲ ಪರೀಕ್ಷೆಗಳನ್ನು ಎದುರಿಸುವಂತಹ ತಾಕತ್ತು ಆ ಮಗುಗೆ ಬರ್ತಾ ಇತ್ತು. ಇವತ್ತು ಸಣ್ಣ ಸಣ್ಣ ವಿಷಯಕ್ಕೂ ಮಗು ಹೆದರ್ಕೊಳ್ತಾ ಇದೆ, ಹಿಂಜರಿತಾ ಇದೆ ಅಂದರೆ ಅದಕ್ಕೆ ಈ ಜಂಗಮವಾಣಿಗಳೇ ಕಾರಣ. ದಯವಿಟ್ಟು ಅದನ್ನು ಮೂಲೆಗಿಟ್ಟು ಹಳ್ಳಿ ಆಟಗಳನ್ನು ಆಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ಒಂದೊಂದಾಗಿ ಆಟಗಳನ್ನ ನೋಡೋಣವಾ?
ಮೊದಲನೇದಾಗಿ ಗೋಲಿ. ಈ ಗೋಲಿ ಆಡೋದ್ರಿಂದ ಗುರಿ ಹೇಗಿಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಮಕ್ಕಳ ಕಣ್ಣಿಗೆ ಅದೊಂದು ಪರೀಕ್ಷೆ. ನಾವು ಏನನ್ನೋ ನೋಡ್ಬಿಟ್ಟು ಆ ಗುರಿಯನ್ನು ಕಲಿಯೋ ಬದಲು ಇಂತಹ ಗೋಲಿ ಆಟಗಳನ್ನು ಆಡಿಸಿ ಮಗುವಿನ ಕಣ್ಣು ಸೂಕ್ಷ್ಮ ಆಗುತ್ತೆ, ಗುರಿ ಆಚೆ ಈಚೆ ಹೋಗಲ್ಲ, ಓದೋದ್ರ ಕಡೆ ಕೂಡ ಗಮನ ಹೆಚ್ಚಾಗುತ್ತೆ. ಇನ್ನು ಈ ಜಂಪ್ ನೋಡಿ, ಬಗ್ಗಿ ಜಿಗಿಯೋದು ಅಂತ ಇದರದ್ದು ಹೆಸರು. ಹೀಗೆ ಬಗ್ಗಿ ಜಿಗಿಯೋದ್ರಿಂದ ನಾವು ಇವತ್ತೆಲ್ಲ ಹೈ ಜಂಪು ಲಾಂಗ್ ಜಂಪು ಕಲಿಯೋದಕ್ಕೆ ದುಡ್ಡು ಕೊಟ್ಟು ಹೋಗ್ತಾ ಇದ್ದೀವಿ. ಇದೆಲ್ಲ ಹಳ್ಳಿಗಳ ಕಡೆ ಆರಾಮಾಗಿ ಸಿಗ್ತಾ ಇತ್ತು ಕಣ್ರಿ. ಈ ರೀತಿ ಹೈ ಜಂಪ್ ಆಡ ಆಡೋದ್ರಿಂದ ಅವರ ಬೆಳವಣಿಗೆ ಕೂಡ ಹೆಚ್ಚಾಗುತ್ತೆ. ನೀವು ಅಲ್ಲಿ ಇಲ್ಲಿ ದುಡ್ಡು ಕೊಟ್ಟು ಆ ಮಗುವಿನ ಬೆಳವಣಿಗೆಯನ್ನು ಮಾಡಬೇಕಾಗಿಲ್ಲ. ಇಂತಹ ಆಟಗಳನ್ನು ಆಡಿಸಿ, ಸ್ಕಿಪ್ಪಿಂಗ್ ಆಡಿಸಿ, ಈ ರೀತಿ ಆಟಗಳನ್ನು ಆಡಿಸಿ ಮಗು ಆವಾಗ ತಾನಾಗಿ ತಾನೇ ಉದ್ದ ಬೆಳೆಯುತ್ತೆ. ಇನ್ನು ಇದಾದ್ಮೇಲೆ ಚಿನ್ನಿ ದಾಂಡು. ಈ ಚಿನ್ನಿ ದಾಂಡು ಅಷ್ಟೇ, ಇದು ಕೂಡ ಗುರಿಯನ್ನು ಕಲಿಸುತ್ತೆ. ಎಲ್ಲಿ ಹೊಡಿಬೇಕು, ಹೇಗೆ ಹೊಡಿಬೇಕು ಅನ್ನೋದನ್ನ ಹೇಳ್ಕೊಡುತ್ತೆ. ಇದು ತುಂಬಾ ಮಗುವಿಗೆ ಅವಶ್ಯಕವಾದದ್ದು. ಮುಂದಿನದು ಹಳೆಗುಣಿ ಮನೆ ಆಟ. ಇದನ್ನು ನಾವು ಹಳ್ಳಿಗಳ ಕಡೆ ತುಂಬಾ ನೋಡಿದೀವಿ. ಪತ್ತಮಣೆ ಅಂತೀವಿ, ಹುಣಸೆ ಪಿಕ್ಕದ ಆಟ ಅಂತೀವಿ. ಇದರಿಂದ ಮಕ್ಕಳಿಗೆ ನಾವು ಸರಿಯಾಗಿ ಹೇಳ್ಕೊಟ್ರೆ ಕೂಡೋದು, ಕಳಿಯೋದು, ಬಾಗ್ಸೋದು, ಗುಣಿಸೋದು ಇಲ್ಲಿಂದ ನಾವು ಆರಾಮಾಗಿ ಕಲಿಬೋದು. ಆದರೆ ಇವೆಲ್ಲವನ್ನು ಬಿಟ್ಬಿಡ್ತೀವಿ, ಅದ್ಯಾವುದೋ ಅವಕಾಶ ಅಂತ ಸೇರಿಸ್ತೀವಿ. ನನಗೆ ಇದುವರೆಗೂ ಗೊತ್ತಾಗಿಲ್ಲ ಅದರಿಂದ ಏನು ಪ್ರಯೋಜನ ಅಂತೇಳಿ. ಇವೆಲ್ಲವನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಈ ಚಿನ್ನಿ ದಾಂಡು ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಹಳೆಗುಳಿ ಮನೆಯ ಆಟ ಆಗಿರ್ಬೋದು, ಎಷ್ಟೋ ಮನರಂಜನೆಯ ಆಟಗಳಿದ್ದಾವೆ. ಅವನ್ನೆಲ್ಲವನ್ನು ಮಕ್ಕಳಿಗೆ ಕಲಿಸೋಣ. ಈ ರೀತಿ ಜಿಗಿಯೋ ಆಟ ಆಗಿರ್ಬೋದು, ಈ ರೀತಿ ರತ್ತೋ ರತ್ತೋ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ, ಹದಿನಾರಂಬೆ ಕಾಯಿಸಲಾರೆ, ಬೈಟು ಗುಬ್ಬಿ, ಕುಕ್ಕರೆ ಬಸವಿ, ಕೂರೆ ಬಸವಿ, ಇವೆಲ್ಲವೂ ಎಷ್ಟು ಚೆಂದಾಗಿದ್ವು ಹಾಡುಗಳು, ಎಷ್ಟು ಚೆಂದಾಗಿದ್ದ ಆಟಗಳು, ಇವೆಲ್ಲವೂ ಇವತ್ತು ಕಣ್ಮರೆಯಾಗಿವೆ. ಕಾರಣ ಈ ಜಂಗಮವಾಣಿ. ದಯಮಾಡಿ ಜಂಗಮವಾಣಿ ಎಷ್ಟು ಬೇಕೋ ಅಷ್ಟು ಮಾತ್ರ ಬೇಕು. ಇನ್ನು ನಮಗೆ ಆಗಿನ ಕಾಲದಲ್ಲಿ ಆಟಗಳಂದರೆ ಗಾಡಿ. ಆ ಗಾಡಿಯನ್ನು ಹೇಗೆ ಓಡಿಸ್ತಾ ಇದ್ವಿ? ಹಳೆ ಟೈರನ್ನ ತಗೋತಾ ಇದ್ವಿ, ಅದನ್ನು ತಿರುಗಿಸಿ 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 ಓಡ್ತಾ ಇದ್ವಿ. ಆ ಸಮಯದಲ್ಲಿ ಏನಾಗುತ್ತೆ, ವೇಗದ ಪರೀಕ್ಷೆ ನಮಗೆ ಆಗುತ್ತೆ, ಆ ವೇಗ ನಮಗೆ ಗೊತ್ತಾಗುತ್ತೆ. ಇವತ್ತು ರನ್ನಿಂಗ್ ರೇಸ್ ಓಡೋದಕ್ಕೆ ಅಂತ ಬೆಳನಾ ಬೆಳಗ್ಗೆ ಎದ್ದು ಪ್ರಾಕ್ಟೀಸ್ ಮಾಡ್ತೀರಲ್ಲ, ಅದು ಹೀಗೆ ಹಳ್ಳಿಲೇ ಸಿಗ್ತಾ ಇತ್ತು. ಹಳ್ಳಿಲಿ ಮಗು ತನ್ನ ವ್ಯಾಯಾಮವನ್ನು ಸಿಗ್ತಾ ಇತ್ತು. ಕಾಲಿಗೆ, ಕೈಯಿಗೆ, ಮೊಣಕೈ, ಮೊಣಕಾಲು ನೋವು ಇವೆಲ್ಲವಕ್ಕೂ ಕೂಡ ಈ ಆಟಗಳು ಮುಖ್ಯ. ಇವತ್ತು ಸಣ್ಣ ವಯಸ್ಸಿಗೆ ಮಕ್ಕಳಿಗೆ ಅಯ್ಯೋ ನನಗೆ ಕಾಲು ನೋವು ಅಂತಾರೆ. ಇವೆಲ್ಲ ಆಟಗಳನ್ನು ಆಡಿಸಿ ಮಗುಗೆ ಯಾವ ನೋವು ಕೂಡ ಇರೋದಿಲ್ಲ. ಈ ರೀತಿ ಆಟಗಳನ್ನ ಆಡಿಸ್ಬೇಕು. ಇನ್ನು ಪತ್ತಮಣೆ ಆಟ ನೀವು ನೋಡೇ ಇರ್ತೀರ. ಪತ್ತಮಣೆ ಅನ್ನೋ ಇದು ಇದು ನೋಡಿ, ಇದು ತುಂಬ ಚೆಂದ ಇದೆ. ಕೈಯೆಲ್ಲ ಎತ್ಲಗೋದ್ವು, ಸಂತೆಗೋದ್ವು, ಸಂತೆಯಿಂದ ಏನು ತಂದೆ, ಬಾಳೆಹಣ್ಣು ತಂದೆ, ಬಾಳೆಹಣ್ಣು ಯಾರಿಗೆ ಕೊಟ್ಟೆ, ಕದದ ಮೂಲೆಗೆ ಹೊಚ್ಕೊಂಡು ತಿಂದೆ, ಕದ ಏನು ಕೊಡ್ತು? ಚಕ್ಕೆ ಕೊಡ್ತು, ಚಕ್ಕೆ ಏನು ಮಾಡಿದೆ? ಒಲೆಗಾಕ್ತೆ, ಒಲೆ ಏನು ಕೊಡ್ತು? ಬೂದಿ ಕೊಡ್ತು, ಬೂದಿ ಏನು ಮಾಡಿದೆ? ಹೊಲಕ್ಕಾಕ್ತೆ, ಹೊಲ ಏನು ಕೊಡ್ತು? ರಾಗಿ ಕೊಡ್ತು, ರಾಗಿ ಏನು ಮಾಡಿದೆ? ರೊಟ್ಟಿ ಮಾಡಿದೆ. ಈ ರೀತಿ ಮಕ್ಕಳಿಗೆ ಪದವನ್ನು ಕಟ್ಟೋದು ಇಲ್ಲಿಂದ ನಾವು ಕಲಿತೀವಿ. ಇನ್ನು ಬುಗುರಿ. ಇವತ್ತು ಈ ಬುಗುರಿ ಆಟ ಎಲ್ಲರಿಗೂ ಮರ್ತೇ ಹೋಗಿದೆ ಬಿಡಿ. ಬುಗುರಿ ಅಂದರೆ ಏನು ಅಂತ ಕೇಳುವಂತಹ ಸಮಯ ಬಂದರೂ ಬರ್ಬೋದು ಅನಿಸುತ್ತೆ. ಬುಗುರಿ ಆಟವನ್ನು ಮಕ್ಕಳಿಗೆ ಆಡಿಸೋದ್ರಿಂದ ಚುರುಕುತನ ಹೆಚ್ಚಾಗುತ್ತೆ, ಗುರಿನೂ ಕೂಡ ಚಂದವಾಗಿರುತ್ತೆ. ದಯವಿಟ್ಟು ಇಂತಹ ಆಟಗಳನ್ನು ಕಲಿಸಿ. ಇನ್ನು ಮರಕೋತಿ ಆಟ. ಈ ಮರಕೋತಿ ಆಟ ಅನ್ನೋದು ಮಕ್ಕಳ ಮಕ್ಕಳು ಹೈಟ್ ಆಗಬೇಕು ಹೈಟ್ ಆಗಬೇಕು ಅಂತ ನೀವು ಇಲ್ದದ್ದೆಲ್ಲ ಮಾಡ್ತೀರಲ್ಲ, ಇಂತಹ ಆಟಗಳನ್ನು ಆಡಿಸಿ, ಮರಕೋತಿ ಆಟವನ್ನು ಆಡಿಸಿ. ಆ ಮಕ್ಕಳು ಆ ಮರ ಧೈರ್ಯ ಬರುತ್ತೆ, ಓ ನಾನು ಈ ಮರವನ್ನು ಹತ್ಬೋದು ಅಂತ. ನಮ್ಮ ಹಳ್ಳಿ ಮಕ್ಕಳಿಗೆ ಯಾಕೆ ಅಷ್ಟೊಂದು ಧೈರ್ಯ, ಅಷ್ಟೊಂದು ಚಾಣಾಕ್ಷತನ ಅಂತಂದರೆ ಅವರಿಂಥ ಆಟಗಳನ್ನು ಆಡಿರ್ತಾರೆ. ಮರ ಹತ್ತು ಅಂದರೆ ಸಲೀಸಾಗಿ ಹತ್ತು ಬಿಡ್ತಾರೆ. ಆದರೆ ನಮ್ಮ ಮಕ್ಕಳಿಗೆ ಒಂದು ಮಾಡಿ ಹತ್ತು ಅಂದರೆ ಕೂಡ ಕಷ್ಟ ಆಗುತ್ತೆ. ಈ ಮರಕೋತಿ ಆಟವನ್ನು ಕೂಡ ಮಕ್ಕಳಿಗೆ ಆಡಿಸ್ರಿ. ಇನ್ನು ಹಗ್ಗ ಜಗ್ಗಾಟ, ಇದರಿಂದ ಮಗುವಿನ ಕೈಗೆ ಎಕ್ಸಸೈಸ್ ಆಗುತ್ತೆ. ಮಗು ಆರಾಮಾಗಿ ಹಗ್ಗವನ್ನು ಎಳೆಯೋದ್ರಿಂದ, ಬಲವನ್ನು ಕೊಟ್ಟು ಎಳೆಯೋದ್ರಿಂದ ಮಗು ಆಟವನ್ನು ಚಂದವಾಗಿ ಆಡುತ್ತೆ. ಹಾಗಾಗಿ ಮಗುವಿಗೆ ಎಕ್ಸಸೈಸ್ ಆಗುತ್ತೆ, ಅದರ ಕೈಗಳು ಬಲವಾಗುತ್ತೆ. ಈ ಆಟವನ್ನು ಕೂಡ ನಾವು ಆಡಿಸ್ಬೋದು. ಇನ್ನು ಕುಂಟಕಾಲಿನ ಜೂಟಾಟ, ಇದರಿಂದ ಮಗು ಕಲ್ಲು ಮಣ್ಣುಗಳು ಮಕ್ಕಳ ಕಣ್ಣಿಗೆ ಕಾಲಿಗೆ ತಾಗಬೇಕು. ಇದು ಕೂಡ ಒಂದು ಮನರಂಜನೆಯನ್ನ ನೀಡುತ್ತೆ. ಆದರೆ ನಾವೆಷ್ಟು ವೇಗವಾಗಿ ಓಡ್ಬೋದು ಅನ್ನೋದನ್ನ ಇದು ತಿಳಿಸ್ಕೊಡುತ್ತೆ. ಇನ್ನು ಹಗ್ಗ ಜಗ್ಗಾಟ ನೀವು ನೋಡೇ ಇದ್ದೀರಾ, ಇದು ಕೂಡ ಮಕ್ಕಳಿಗೆ ತುಂಬಾ ಮನರಂಜನೆಯನ್ನ ನೀಡುತ್ತೆ. ಗೋಲಿ ಆಟ, ಚಿನ್ನಿದಾಂಡು, ಕುಂಟಪಿಲ್ಲೆ, ಐಸ್ ಸ್ಪೈಸ್, ಲಗೋರಿ ಆಟ. ಲಗೋರಿ ಆಟ ಅಂತೂ ತುಂಬಾ ಚಂದವಾಗಿರುತ್ತೆ. ಇದು ಅಷ್ಟೇ ಗುರಿಯನ್ನ ಕಲಿಸ್ಕೊಡುತ್ತೆ, ಗುರಿ ಇಟ್ಟು ಹೊಡೆಯೋದನ್ನ ಹೇಳ್ಕೊಡುತ್ತೆ. ಅಲ್ಲದೆ ಗುರಿ ಇಟ್ಟು ಹೊಡೆಯೋದನ್ನ ಹೇಳ್ಕೊಡುತ್ತೆ, ಆ ಗುರಿ ತಪ್ಪಬಾರ್ದು ಅನ್ನೋದನ್ನ ಹೇಳ್ಕೊಡುತ್ತೆ, ವೇಗವನ್ನ ಕಲಿಸುತ್ತೆ, ಮಕ್ಕಳಲ್ಲಿ ಜಾಣ್ಮೆ ಅಂದ್ರೆ ಅಂದ್ರೆ ಕೌಶಲ್ಯವನ್ನ ಕಲಿಸ್ಕೊಡುತ್ತೆ, ಚಾಣಾಕ್ಷತೆಯನ್ನ ಕಲಿಸ್ಕೊಡುತ್ತೆ. ಇವೆಲ್ಲವೂ ಕೂಡ ನಾವು ಲಗೋರಿ ಆಟದಿಂದ ತಿಳ್ಕೊಬೋದು. ಇನ್ನ ಗೋಣಿ ಚೀಲದೊಳಗೆ ನಿಂತು ಕುಪ್ಪಳಿಸುವ ಆಟ, ಇದು ಅಷ್ಟೇ ಮಕ್ಕಳಲ್ಲಿ ಒಂದ್ ರೀತಿ ಆ ಸ್ಪೋರ್ಟಿನೆಸ್ ತಂದು ಕೊಡುತ್ತೆ, ಅಂದ್ರೆ ನಾನು ಆಡಬಲ್ಲೆ ಅನ್ನೋದನ್ನ. ಇನ್ನು ಸ್ಕಿಪ್ಪಿಂಗು, ಸ್ಕಿಪ್ಪಿಂಗ್ ಅಷ್ಟೇ ಮಕ್ಕಳು ಉದ್ದ ಆಗ್ಬೇಕು ಅಂತ ಏನೇನೋ ಮಾಡ್ತೀವಿ, ಅದ್ರ ಬದಲು ಈ ಸ್ಕಿಪ್ಪಿಂಗನ್ನು ಹೇಳ್ಕೊಡಿ. ಇನ್ನು ಇದು ನೋಡಿರ್ತೀರ, ಹರ ಇದು ಟೋಪಿ ಬೇಕಾ ಟೋಪಿ, ಯಾವ ಊರು ಟೋಪಿ, ಇದು ಕೂಡ ನಾವು ತುಂಬ ಮಕ್ಕಳು ಇದನ್ನು ಮರ್ತೇ ಬಿಟ್ಟಿದ್ದಾರೆ. ಇದಲ್ದಲ್ಲೇ ಕೆರೆ ದಡ ಇರ್ಬೋದು, ಹುಲಿ ಬಂತ ಹುಲಿ ಅದಿರ್ಬೋದು, ಮರಕೋತಿ ಆಟ, ಉಯ್ಯಾಲೆ ಉಯ್ಯಾಲೆ ತುಂಬ, ಇವೆಲ್ಲವೂ ತುಂಬ ಅತ್ಯುತ್ತಮವಾದ ಆಟಗಳು. ಕಣ್ಣ ಮುಚ್ಚಾಲೆ, ಇದರಿಂದ ಮಕ್ಕಳಿಗೆ ಹುಡುಕುವಂತಹ ಸಾಮರ್ಥ್ಯ, ಅಂದರೆ ಏನನ್ನಾದ್ರು ನಾವು ಕ್ಯೂರಿಯಾಸಿಟಿ ಅಂದರೆ ಆಸಕ್ತಿಯನ್ನು ತೋರಿಸುತ್ತೆ, ಹುಮ್ಮಸ್ಸನ್ನು ತೋರಿಸುತ್ತೆ, ನಾನು ಅದನ್ನು ಮಾಡಬಲ್ಲೆ ಅನ್ನೋದನ್ನು ಕಲಿಸ್ಕೊಡುತ್ತೆ, ನಾನು ಹುಡುಕಬಲ್ಲೆ ಅನ್ನೋದನ್ನು ಹೇಳ್ಕೊಡುತ್ತೆ. ಇವೆಲ್ಲವೂ ಕೂಡ. ಆಮೇಲೆ ಚೌಕಾಬಾರ, ಈ ಚೌಕಾಬಾರನೂ ಅಷ್ಟೇ ಲೆಕ್ಕವನ್ನು ಕಲಿಸುತ್ತೆ. ನೋಡಿ, ಹಳ್ಳಿಗಳ ಕಡೆ ಯಾರಿಗೂ ಲೆಕ್ಕವೇ ಗೊತ್ತಿರಲ್ಲ, ಆದರೆ ಅವರು ಚೌಕಾಬಾರ ಆಡಬೇಕಾದ್ರೆ ಇಷ್ಟಿಷ್ಟೇ ಅಂತೇಳಿ ಕರೆಕ್ಟಾಗಿ ಹೇಳ್ತಾರೆ. ಅದನ್ನು ಹೇಳ್ಕೊಡ್ರಿ. ಇವನ್ನೆಲ್ಲ ಕುತ್ಕೊಂಡು ನೀವು ಮಕ್ಕಳ ಜೊತೆ ಆಟ ಆಡಿ, ಟಿ ವಿ ನೋಡೋ ಬದಲು. ಇನ್ನು ಆನೆಕಲ್ಲಾಟ, ಈ ಆನೆಕಲ್ಲಾಟದಿಂದನೂ ಅಷ್ಟೇ ಗುರಿ ಹೇಗೆ ಸಿಗ ಸಿಗುತ್ತೆ, ಆಮೇಲೆ ಟೈಮ್ ಸೆನ್ಸ್ ಗೊತ್ತಾಗುತ್ತೆ. ಓ, ಇದು ಮೇಲೋಯ್ತು, ತಕ್ಷಣ ಹಿಡಿಬೇಕು ಅನ್ನೋದನ್ನು ತಿಳಿಸ್ಕೊಡುತ್ತೆ. ಅದಕ್ಕೆ ಈ ಎಲ್ಲ ಆಟಗಳನ್ನು ಮಕ್ಕಳಿಗೆ ಹೇಳ್ಕೊಡಿ. ಇಂತಹ ಹಲವಾರು ಆಟಗಳಿದ್ದಾವೆ. ಉಪ್ಪು ಮೈಕ ಉಪ್ಪು ಅನ್ನೋದು, ಆಮೇಲೆ ಇದು ರಥ ರಥ ರಾಯರ ಬಗಳೇ, ಬಿತ್ತು ಬಿತ್ತು ಭೀಮನ ಮಗಳೇ, ಇವು ಎಲೆಮೆ ಶುಂಠಿ ನಾಶಮೇ ನಾಶಮೇ ನಿನಗೆ ಯಾರು ಬೇಕಮ್ಮ ಬೇಕಮ್ಮ, ಇವೆಲ್ಲವೂ ನಾವೆಲ್ಲ ಎಷ್ಟು ಚಂದವಾಗಿ ಆಡಿದ್ವಿ. ಕಲ್ಲೋ ಮಣ್ಣೋ ಇವೆಲ್ಲವೂ ಕೂಡ, ಕಲರ್ ಕಲರ್ what colour, ಇವೆಲ್ಲವೂ ಕೂಡ ಮಕ್ಕಳಿಗೆ ಆಡಿಸೋಂತಹ ಆಟಗಳು. ದಯಮಾಡಿ ಪೋಷಕರೇ, ಮಕ್ಕಳಿಗೆ ಹಳ್ಳಿ ಆಟಗಳನ್ನು ಹೇಳ್ಕೊಳ್ಳಿ. ಅವರ ಮಾನಸಿಕ ಸಾಮರ್ಥ್ಯ, ದೈಹಿಕ ಸಾಮರ್ಥ್ಯವನ್ನು ಬೆಳೆಸಿ. ಈ ಆಟಗಳ ಉದ್ದೇಶನೇ ಮಗುವಿನ ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚಿಸೋದು, ದೈಹಿಕ ಸಾಮರ್ಥ್ಯವನ್ನು ಉತ್ತಮಪಡಿಸೋದು, ಮನರಂಜನೆಯನ್ನು ನೀಡೋದು. ಮನಸ್ಸಿಗೆ ತುಂಬ ರಂಜನೆಯನ್ನು ಕೊಡ್ತವೆ ಈ ಆಟ. ಒಮ್ಮೆ ಆಡಿಸಿ ನೋಡಿ, ಮಗು ಮೊಬೈಲ್ ಕೇಳೋದಿಲ್ಲ. ನೀವು ಯಾವ ರೀತಿ ಮಕ್ಕಳಿಗೆ ಅಡಿಕ್ಟ್ ಮಾಡ್ತೀರೋ ಆ ರೀತಿ ಮಕ್ಕಳಾಗ್ತವೆ. ದಯಮಾಡಿ ಜಂಗಮವಾಣಿಯನ್ನು ಬಿಟ್ಟು ಹಳ್ಳಿ ಆಟಗಳನ್ನು ಆಡಿಸಿ ಅಂತೇಳಿ ಕೇಳ್ಕೊಳ್ತೀನಿ. ನನ್ನ ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.